ಏನ್ ಮಾಡ್ತಾ ಇತ್ತೆ? ಬಡವರ ಪರಿಸ್ಥಿತಿ ನೋಡಂಗಿಲ್ವಾ? ನೀವು ಚೆನ್ನಾಗಿದ್ರೆ ಸಾಕ? ಬಡವರ ಕಷ್ಟ ಕಷ್ಟ ಜೀವನ ಅಂತ ಏನ್ ನೋಡಕ್ ಆಗಲ್ವಾ ಸರ್? ನಿಮ್ಗೆ ಓಟ್ಗಳು ಬೇಕಂದ್ಮ್ಯಾಗ ಯಾವನಾದ್ರೂ ಬರ್ಲಿ, ಓಟ್ಗಳು ಪರ್ಕೆ ಪರ್ಕೆ ತಂದು ಹೋಯ್ತೀರಿ. ಬನ್ರಿ ಸರ್ತಿ, ಅಲ್ಲ ಬನ್ರಿ ಸರ್ತಿ. ಬಡವ್ರ ಕಷ್ಟ ಏನು, ಮುದ್ಕಿರ್ ಕೆಲ್ಸ, ಮುದ್ಕಿರ್ ಕಷ್ಟ ಏನಂತ ನೋಡಕ್ಕಿಲ್ಲ. ರೇಷನ್ ಬೆಂದೋಗಿ ಸಿಲಿಂಡರ್ಗಳೆಲ್ಲ ತೇಲಾಡ್ತಾ ಐತೆ, ಮನೆಗೆಲ್ಲ ಗ್ರೌಂಡ್ ಆಗ್ತಾ ಐತೆ, ಓದೋ ಮಕ್ಳು ಬುಕ್ಸ್ ಎಲ್ಲ ಹೋಗದೆ. ಅವ್ರಿಗೇನನ್ನ ಸಹಾಯ ಮಾಡೋದ್ ಬಿಟ್ಟು ನೀವು ಮನೆಗಳಲ್ಲಿ ದೂರ ಅಂದಿದ್ರೆ ಬಂದ್ ನೋಡಕ್ಕಾಗಲ್ವಾ? ಓಟ್ಗಳು ಬೇಕಂದ್ಮ್ಯಾಗ ಬರ್ತೀರಾ? ಅಲ್ಲ, ಓಟ್ಗಳು ಬೇಕಂದ್ರೆ ಬರ್ತೀರಲ್ವಾ? ಇವಾಗ ಬಂದ್ ನೋಡಕ್ಕಾಗಲ್ವಾ? ಯಾವನ್ಗೂ ಅಷ್ಟಿದ್ವಾ? ಓಟ್ಗಳು ಬಂದ್ ಓಟ್ಗಳು ಮಾತ್ರ ಕೇಳಕ್ ಬರ್ತೀರಾ? ಇವಾಗ ಬನ್ನಿ ನೋಡಿ ನಮ್ ಪರಿಸ್ಥಿತಿ ಹೆಂಗದ. ಮನೆಗಳಲ್ಲಿ ನಿಧಿಗಳಿಲ್ದಿರ ಮಕ್ಕಳನ್ನ ಹಾಕೊಂಡು ಅಲ್ಲಿ ಬಿದ್ದೊಂದು ಇಲ್ಲಿ ಬಿದ್ದೊಂದು ರೋಡ್ಗಳಾಗ ನೀವು ಚೆನ್ನಾಗಿದ್ರೆ ಸಾಕ ಮನೆಗಳಲ್ಲಿ? ಬನ್ನಿ ನೋಡ್ರಿ ಹೆಂಗೆ ಬಡವ್ರ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ನಿಮ್ಗೆ. ಚೆನ್ನಾಗಿರೋದು ಮಾತ್ರ ನೋಡ್ತೀರಾ? ಹಾ, ಅಲ್ಲ ಚೆನ್ನಾಗಿರ್ತೀರಿ. ಇವಾಗ ಬಂದ್ ನೋಡ್ಬೇಕಲ್ವಾ? ನೀರಲ್ಲಿ ನಾವೇನ್ ಬಾದ್ ಬೀಳ್ತಾ ಇದ್ರಿ, ನೀವ್ ಹಂಗ್ ಬಾದ್ ಬಿದ್ದು ನಡ್ಕೊಂಡ್ ಬಂದ್ ನೋಡ್ರಿ ಹಂಗ್ ನಮ್ ಪರಿಸ್ಥಿತಿ ಹೆಂಗಾಗದಂತ ನೋಡ್ರಿ. ಹಾ, ಬುಕ್ಸ್ ಇಲ್ಲ, ಮಕ್ಳು ಹೋಗೋ ಬುಕ್ಸ್ ಎಲ್ಲ ನೆಂದೋಗದೆ. ಮಕ್ಕಳನ್ನ ಹಾಕೊಂಡು ನಾವ್ ಈ ಪರಿಸ್ಥಿತಿಯಲ್ಲಿ ಇದ್ರೆ ನೀವು ಮಾತ್ರ ಚೆನ್ನಾಗಿ ತಿನ್ಕೊಂಡು ತೇಗ್ಲಾಡ್ಕೊಂಡು ಇರ್ರಿ ಮನೆಗ್ಲಾಗ. ನಿಮ್ ಸರ್ಕಾರ ಒಂದು ಕೇಡು, ಅಲ್ಲ ನಿಮ್ ಸರ್ಕಾರ ಒಂದು ಕೇಡು. ಓಟ್ಗಳು ಮಾತ್ರ ಬರ್ತೀರಾ, ಬಡವ್ರು ಮಾತ್ರ ನೋಡ್ಬೇಡ್ರಿ. ಅಲ್ಲ ಬಡವ್ರು ನೋಡ್ಬೇಡ್ರಿ ನೀವು. ಅಲ್ಲ, ಲಕ್ಷ ಲಕ್ಷ ಮಾತ್ರ ಸಂಬಳ ತಗೊಂತೀರಾ, ಬಡವ್ರಿಗೇನು ಸಹಾಯ ಮಾಡೋದ್ ಬೇಡ್ವಾ? ಅಲ್ಲ, ಬಡವ್ರು ಸಹಾಯ ಮಾಡೋದ್ ಬೇಡವಾ? ಕೌನ್ಸಿಲರ್ ಏರಿಯಾಗೆಲ್ಲ ಸಹಾಯ ಮಾಡ್ತೀರಾ, ಬಡವ್ರಿಗೇನು ಸಹಾಯ ಮಾಡ್ಬೇಡ್ರಿ, ಮಾಡ್ಬೇಡ್ರಿ. ಲಕ್ಷ ಲಕ್ಷ ಈಸ್ಕೊಂಡು ತಿನ್ಬಿಟ್ಟು ನುಂಗ್ಬಿಟ್ಟು ಸಾಯ್ರಿ ಹಂಗೆ ನೀವೇ. ನಾವ್ ಹಿಂಗ್ ಸಾಯ್ತೀರಿ ಮಕ್ಕಳನ್ನ ಹಾಕೊಂಡು. ನಿಮ್ ಸರ್ಕಾರ ಏನೇ ಕೊಟ್ಟಿರೋದು? ಬಡವ್ರ ಪರಿಸ್ಥಿತಿ ನೋಡ್ಬೇಕು ಅಂತ ನಿಮ್ ಸರ್ಕಾರ ಕೈ ಕೊಟ್ಟಿದ್ರೆ ನೀವ್ ಈ ಪರಿಸ್ಥಿತಿಯಲ್ಲಿ ಆಡ್ತಾ ಇದ್ದೀರಾ. ನೀವೇನ್ ನೋಡೋದ್ ಬಡವ್ರನ್ನ? ನೀವು ನೋಡಿದ್ರೆ ಸಾಕು, ನಿಮ್ಮನ್ನ ನೀವು ನೋಡ್ಕೊಂಡ್ರೆ ಸಾಕು, ಬಡವ್ರು ನೋಡ್ಬೇಡ್ರಿ.
ನಮ್ಮ ಮನೆಗಳೆಲ್ಲ ಗ್ರೌಂಡ್ ಆಗ್ತಾ ಇದೆ ಅಣ್ಣ. ಅಕ್ಕಿ ರೇಷನ್ನು ಎಲ್ಲ ನೆಂದು ನೀರು ಕುಡ್ದು ಹಾಳಾಗೋಗಿದೆ. ಬುಕ್ಸು, ಮಕ್ಕಳದ್ದು ಬುಕ್ಸು ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋದೆಲ್ಲ ಹಾಳಾಗೋಗಿದೆ. ಅವರು ಮೆಂಬರ್ ಇದಕ್ಕೆ ಕೌನ್ಸಿಲರ್ ಆಗಿ ಏನಣ್ಣ ಸುಖ? ಅವರು ಬಂದು ಓಟ್ ಹಾಕೋವಾಗ ಮಾತ್ರ ಹೆಂಗಾದ್ರೆ ಇರ್ಲಿ ನಮ್ಮ ಏರಿಯಾಗ ಬರ್ತಾರೆ. ಇವಾಗ ಗೊತ್ತಾಗಲ್ಲ ಅವ್ರು ಬರ್ಬೇಕು ಅಂತ. 2 ದಿವಸದಿಂದ ಮನೆಗಳಲ್ಲಿ ಹಿಂಗಿದೆ. ಮಕ್ಳು ಮರಿ ನಾವೇನ್ ಮಾಡ್ಬೇಕು? ಒಂದು ಮನೆ ಗ್ರೌಂಡ್ ಆದ್ರೆ ಎಲ್ಲ ಮನೆನೂ ಗ್ರೌಂಡ್ ಆಗುತ್ತೆ. ಸಿಲಿಂಡರ್ ಸಮೇತ ತೇಲ್ಕೊಂಡ್ ಬರ್ತಾ ಇದೆ ಅಣ್ಣ, ತುಂಬಾ ಸಿಲಿಂಡರ್ ತೇಲ್ಕೊಂಡ್ ಬರ್ತಾ ಇದೆ. ಅವ್ರ ಮನೆಗಳಲ್ಲಿ ಅವ್ರು ಬೆಚ್ಚಗಿದ್ರೆ ಸಾಕಾ? ಸ್ಲಮ್ ಏರಿಯಾಗ್ಲಾಗ ಏನು ಬರೋದ್ ಬೇಡವಾ? ಅಫಿಷಿಯಲ್ ಏರಿಯಾಗಳಲ್ಲಿ ಮಾತ್ರ ಅನುಕೂಲ ಮಾಡ್ಕೊಡ್ತಾರೆ, ಸ್ಲಮ್ ಏರಿಯಾಗ ಏನು ಇಲ್ವಾ? ಅವ್ರ ಬರಕ್ ಕೇಳಿ ಅಣ್ಣ. ನಮ್ಮ ಊಟನೂ ಇಲ್ಲ, ಬುಕ್ಸು ಇಲ್ಲ, ಯಾವ್ದು ಇಲ್ಲ. ಅವ್ರ ಮನೇಲಿ ಅಲ್ಲಿ ಅವ್ರ ಹೆಂಡತಿ ಮಕ್ಕಳ ಜೊತೆ ಅವ್ರ ನೆಮ್ಮದಿಯಾಗಿದ್ರೆ ಸಾಕಾ? ಬೇರೆ ಅವ್ರಿಗೆ ಏನು ಬೇಡವಾ? ಓಟ್ ಹಾಕೋವಾಗ ಹೆಂಗಿದ್ರೇನು ಬರ್ತಾರೆ, ಅಲ್ಲಿ ಏನಿರ್ಲಿ ಬರ್ತಾರೆ, ಏನಿದ್ರು ಬರ್ತಾರೆ. ನಮ್ಮ ಮನೇಲಿ ಮುದ್ದೆಗಳೆಲ್ಲ ನೀರಲ್ಲಿ ಬಂದಿದೆ. ಮಕ್ಕಳಿಗೆ ನಾವೇನ್ ಇಡ್ಬೇಕು? ಏನಣ್ಣ ಇಡ್ಬೇಕು ನಾವು? ಅವ್ರನ್ನ ಬರಕ್ ಕೇಳಿ ಅಣ್ಣ, ಬೇಗ ಬರಕ್ ಕೇಳಿ. ಇಲ್ಲಾಂದ್ರೆ ನಾವು ಸರ್ಕಲ್ ಅಲ್ಲಿ ಬಂದ್ ಮಾಡ್ತೀವಿ.
ಈ ಒಳಗಡೆ ಕೂಡ ಬಂದಿಲ್ಲ. ಏನಕ್ಕೆ ಸುಮ್ಮನೆ ಇದಾರೆ ಅಷ್ಟೇ, ಯಾರು ಬರಲ್ಲ ಈ ಕಡೆ ನೋಡಕ್ಕೆ. ನಿನ್ನೆಯಿಂದ ಹಿಂಗ್ ಅಲ್ದಾಡ್ತಾ ಇದೀವಿ, ಒಬ್ರೆಲ್ಲ ಬಂದಿಲ್ಲ. ಮನೆಗಳಲ್ಲಿ ಬುಕ್ಸ್ಗಳು, ಬಟ್ಟೆಗಳು, ಮಕ್ಕಳು ತಿನ್ನಕ್ ಊಟಕ್ಕೆ ಇಲ್ದಿರ ಅಲ್ದಾಡ್ತಾ ಇದೀವಿ. ಒಬ್ರನ್ನ ಬಂದು ನೋಡಿಲ್ಲ ಈ ಕಡೆ. ಏನಕ್ಕಿರೋದು? ಸುಮ್ನೆ ಹೆಸರಿಗಿದ್ದಾರೆ ಎಲ್ಲಾರು. ಓಟ್ಗಳು ಹಾಕ್ಸ್ಕೊಳಕ್ ಮಾತ್ರ ಎಲ್ಲಾರು ಬರ್ತಾರ ಅಷ್ಟೇನೆ, ಈ ಕಡೆ ಇನ್ನೇನಕ್ಕೂ ಬರಲ್ಲ. ನೀರಲ್ಲಿ ಹಿಂಗ್ ಒದ್ದಾಡ್ತಾ ಇದೀವಿ. ನಿನ್ನೆಯಿಂದ ನಾವು ಕಣ್ಣಿಗೆ ನಿದ್ದೆ ಇಲ್ಲ, ನ್ಯಾಯವಾಗಿ ನ್ಯಾಯವಾಗಿ ಊಟಗಳಿಲ್ಲ ಎಲ್ರಿಗೂ. ಇಂಥ ಮಕ್ಕಳನ್ನ ಹಾಕೊಂಡು ಏನ್ ಸರ್ ಮಾಡೋದ್ ನಾವು? ಹೋಗ್ತಾ ಇದೆ. ಒಬ್ರನ್ನ ನೋಡೋರಿಲ್ಲ, ಮಾತಾಡೋರಿಲ್ಲ, ಬಂದು ನೋಡಿರೋರಿಲ್ಲ ನಮ್ಮ ಪೊಸಿಷನ್ ಹೆಂಗಿದೆ ಅಂತ. ಸರಿಯಾಗಿ ಮಕ್ಕಳಿಗೆ ನ್ಯಾಯವಾಗಿ ನಿನ್ನೆಯಿಂದ ಊಟ ಇಲ್ಲ. ಒಬ್ರನ್ನ ತಡಿ ಹೆಂಗಿದಾರೋ ಏನೋ ಅಂತ ಕೂಡ ಬಂದು ನೋಡಿಲ್ಲ. ಇನ್ನೇನಕ್ಕೆ
ಬನ್ನಿ.
ನಿನ್ನೆಯಿಂದ ನಾವು ಒಬ್ರು ಬಂದಿಲ್ಲ. ಒಬ್ರಾದ್ರೂ ಬಂದು ತಡಿ ಹೆಂಗಿದಾರೋ ಏನೋ ಅಂತ ಕೂಡ ನೋಡಕ್ ಬಂದಿಲ್ಲ. ಸುಮ್ನೆ ಓಟ್ ಹಾಕ್ಸ್ಕೊಳಕ್ ಮಾತ್ರ ಬರ್ತಾರೆ ಎಲ್ಲಾರು, ಯಾರು ಬಂದಿಲ್ಲ ಈ ಕಡೆ. ನಿನ್ನೆಯಿಂದ, ನಿನ್ನೆಗನ್ನು ಇವತ್ತು ಜಾಸ್ತಿ ಬಂದಿದೆ ನೀರು. ವರ್ಷದಿಂದ ವಾಸವಾಗಿದ್ದೀವಿ ಸರ್. ಮಳೆ ಬಂದವಾಗೆಲ್ಲ ಇದೇ ಪರಿಸ್ಥಿತಿ ನಮ್ಗೆ. ಆ ಒಳಚರಂಡಿ ನೀರೆಲ್ಲ ಇಲ್ಲೇ ಬರುತ್ತೆ, ನೀರೆಲ್ಲ ಇಲ್ಲೇ ಇರುತ್ತೆ. ಚರಂಡಿ ನೀರುಗಳೆಲ್ಲ ನಾವು ಇರ್ಬೇಕಾಗುತ್ತೆ ನೈಟ್ ಎಲ್ಲಾನು. ಒಬ್ರು ಬಂದಿಲ್ಲ ನಿನ್ನೆಯಿಂದ. ನಿನ್ನೆನೂ ಇದೇ ಪೊಸಿಷನ್, ಇವತ್ತು ಇದೇ ತರ ಇದೆ. ನಿನ್ನೆಯಿಂದನೂ ಬಂದಿಲ್ಲ. ಬರ್ತಾರೆ ಸರ್, ಅವಾಗ ಅವಾಗ ಗ್ಯಾರಂಟಿ ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಇದು ಇದೆಯಲ್ಲ, ಬರ್ತಾರೆ ಅವರು. ಅವ್ರಿಗೆ ಅವಶ್ಯಕತೆ ಇದೆ, ಅವ್ರು ಬರ್ತಾರೆ.